Welcome back to our YouTube channel. ಇವತ್ತು ನಾವು ಮಾಡ್ತಿರೋ ರೆಸಿಪಿ ಬಂದು ಅವರೆಕಾಳು ಪಲಾವ್. ಹಸಿರಿಗಾಯಿ, ಈರುಳ್ಳಿ, ಟೊಮೊಟೊ ಇದನ್ನು ಒಗ್ಗರಣೆಗೆ ಜೋಡಿಸ್ಕೊಂಡಿದ್ದೀವಿ. ಹಾಗೆ ಮಿಕ್ಸಿಗೆ ಮಸಾಲೆ ಹಾಕೋಕೆ ನಾವು ಈರುಳ್ಳಿ, ಶುಂಠಿ ಹಾಗೆ ಬೆಳ್ಳುಳ್ಳಿ, ಹಸಿರಿಗಾಯಿ, ಸಣ್ಣದಾಗಿ ಹಚ್ಚಿರುವಂತಹ ಕಾಯಿ, 3ರಿಂದ 4 ಟೊಮೊಟೊ ತಗೊಂಡಿದ್ದೀವಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀವಿ. ಇವನ್ನೆಲ್ಲ ನೀಟಾಗಿ ಸಣ್ಣ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಬೇಕು. ಹಾಗೆ ನಾವು ಆಲೂಗಡ್ಡೆ, ಕ್ಯಾರೆಟು ಹಾಗೆ ಬೀನ್ಸ್ನ ತೊಳ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀವಿ. ಲವಂಗ, ಚಕ್ಕೆ, ಏಲಕ್ಕಿ ಹಾಗೆ ಮೆಣಸನ್ನ ಮಿಕ್ಸಿ ಜಾರಿಗೆ ಹಾಕಿ ಶುಂಠಿ, ಬೆಳ್ಳುಳ್ಳಿ, ಹಸಿರುಗಾಯಿ ಹಾಗೆ ಈರುಳ್ಳಿ ಇವನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದು ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನಿಮ್ಮ ಮನೇಲಿ ನೀವು ಯಾವ ಥರ ಪಲಾವ್ ಮಾಡ್ತೀರಾ, ಯಾವ ವೆರೈಟಿ ಟೈಪ್ ಪಲಾವ್ ಮಾಡ್ತೀರಾ? ಇವಾಗ ಕಾಯಿ ನೀಟಾಗಿ ನುಣ್ಣಗಾಗಿದೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಗೆ ಟೊಮಟೆ ಹಣ್ಣನ್ನ ಆ್ಯಡ್ ಮಾಡಿ ಒಂದು ಸುತ್ತು ತಿರುಗಿಸ್ಕೊಳ್ಬೇಕು. ಇವಾಗ ನೀಟಾಗಿ ಆಗಿದೆ ಅದು. ಇವಾಗ ಧನಿಯಾ ಪೌಡ್ರು, ಹಸಿರುಗಾಯಿ ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಎಣ್ಣೆ ಕಾದ ನಂತರ ಹಸಿರುಗಾಯಿ, ಈರುಳ್ಳಿ, ಟೊಮೊಟೊನ ಹಾಕಿ ನೀಟಾಗಿ ಎಣ್ಣೆ ಜೊತೆ ಫ್ರೈ ಮಾಡ್ಕೊಬೇಕು. ಇದು ಅವರೆಕಾಳು ಪಲಾವ್ ಆಗಿರೋದ್ರಿಂದ ಅವರೆಕಾಳನ್ನ ತಗೊಂಡಿದ್ದೀವಿ. ಬಟಾಣಿ ಸ್ಕಿಪ್ ಮಾಡಿದ್ದೀವಿ ಇಲ್ಲಿ. ಸೊ ನನ್ನ ಲಾಸ್ಟ್ ವೀಡಿಯೋ ನೀವು ನೋಡಿದರೆ ಗೊತ್ತಾಗುತ್ತೆ, ಅವರೆಕಾಳು ಸೀಸನ್ ಬಂದರೆ ನಮ್ಮ ಮನೇಲಿ ಜಾಸ್ತಿ ಇದನ್ನೇ ಮಾಡ್ತಿರ್ತೀವಿ ನಾವು. ಅವರೆಕಾಳನ್ನ ಯೂಸ್ ಮಾಡ್ಕೊಂಡು ಅಡುಗೆ ಮಾಡ್ತಿರ್ತೀವಿ. ನೋಡಿ, ಆ ಎಣ್ಣೆ ಜೊತೆ ಎಲ್ಲ ಅವರೆಕಾಳು ನೀಟಾಗಿ ಆಗಬೇಕು. ಹಾಗೆ ಅವಾಗೇ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಆಲೂಗಡ್ಡೆ, ಬೀನ್ಸು, ತರಕಾರಿ ಎಲ್ಲ ಇವಾಗ ಹಾಕಿ ನೀಟಾಗಿ ಎಣ್ಣೆ ಜೊತೆ ಎಲ್ಲ ನೀಟಾಗಿ ಹುರ್ಕೊಳ್ಬೇಕು ಅದನ್ನು. ನೆಕ್ಸ್ಟು ಮಿಕ್ಸಿಗೆ ಹಾಕಿದ್ವಲ್ಲ ಮಸಾಲೆ ಆವಾಗಲೇ, ಅದನ್ನು ಇಲ್ಲಿ ಆ್ಯಡ್ ಮಾಡಬೇಕು. ನಾವು 2 ಲೋಟ ಅಕ್ಕಿನ ನೆನೆಸಿ ಇಟ್ಕೊಂಡಿದ್ವಿ. ಇವಾಗ ಆ್ಯಡ್ ಮಾಡಿ ಹಾಕ್ತಾಯಿದ್ದೀವಿ. ನಾವು 2 ಲೋಟ ಅಕ್ಕಿ ತಗೊಂಡಿದ್ವಿ, 4 ಲೋಟ ನೀರು ಹಾಕಿದ್ದೀವಿ. ನಿಮಗೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಬೋದು, ಯಾಕೆಂದರೆ ಅದು ಸ್ವಲ್ಪ ಪಲಾವ್ ತೆಳುವಾದರೆ ಅದು ನೀಟಾಗಿ ಆಗೋದಿಲ್ಲ. ನಮ್ಮಮ್ಮ ಇಲ್ಲಿ ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದಾರೆ, ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ. ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು ನೀವು. ನೀಟಾಗಿ ಅದನ್ನು ತಿರುವಿ ಇವಾಗ 2 ವಿಷಿಲ್ ಹೊಡೆಸ್ಬೇಕು. ನೋಡಿ, 2 ವಿಷಿಲ್ ಆದಮೇಲೆ ಓಪನ್ ನೋಡಿದ್ವಿ. ಓಪನ್ ಮಾಡಿ ನೋಡಿದರೆ ಮಸಾಲೆ ಎಲ್ಲ ಮೇಲೆ ಬಂದಿರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ತಿರುಕಂತ ನೀಟಾಗಿ ಎಲ್ಲ ಕಡೆಗೆ ಹಾಕಬೇಕು. ಒಂದು ಪ್ಲೇಟಲ್ಲಿ ಇವಾಗ ಸರ್ವ್ ಮಾಡ್ಕೊಂಡು ತುಪ್ಪ ಜೊತೆ ತಿಂತಾಯಿದ್ದರೆ ವಾವ್, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.